ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ತಾಲೂಕಿನ ವಕ್ಕಲೇರಿ ಹೋಬಳಿ ಗಂಗಾಪುರ ಗೇಟ್ನಲ್ಲಿ ನೆಲೆಸಿರುವ ಪುರಾತನ ಪ್ರಸಿದ್ಧ ಉದ್ಭವ ಶ್ರೀ ಕಾಡುಮಲ್ಲೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸುತ್ತಮುತ್ತಲಿನ 12 ಗ್ರಾಮಗಳಿಂದ ಅದ್ದೂರಿ ದೀಪೋತ್ಸವ ಕಾರ್ಯಕ್ರಮ ನಡೆಯಿತು. ಶೆಟ್ಟಿಕೊತ್ನೂರು, ಆರ್ಜೇನಹಳ್ಳಿ, ಕೂತಂಡಹಳ್ಳಿ, ಗಂಗಾಪುರ, ಹಾಲಹಳ್ಳಿ ಸೇರಿದಂತೆ 12 ಗ್ರಾಮಗಳಿಂದ ದೀಪೋತ್ಸವ, ಆಕರ್ಷಕ ಟಮಟೆ ತಂಡಗಳು ನೃತ್ಯ ಜನಮನ ಸೆಳೆಯಿತು. ಕಾಂಗ್ರೆಸ್ ಮುಖಂಡರು, ವಕ್ಕಲೇರಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರೂ ಆದ ವಕ್ಕಲೇರಿ ಮುರಳಿ, ವಕ್ಕಲೇರಿ ಎಸ್ಎಫ್ಎಸ್ಸಿಎಸ್ ಅಧ್ಯಕ್ಷರಾದ ಪಾಲಾಕ್ಷಗೌಡ, ದೇವಾಲಯ ಪ್ರಧಾನ ಅರ್ಚಕರಾದ ಶ್ರೀ ಚಂದ್ರಶೇಖರ್ ದೀಕ್ಷಿತ್, ಶಿವಕುಮಾರ್ ದೀಕ್ಷಿತ್, ಓಂ ಶ್ರೀ ಕಾಡುಮಲ್ಲೇಶ್ವರ ಸ್ವಾಮಿ ದೇವಾಲಯ ಜೀರ್ಣೋದ್ಧಾರ ಟ್ರಸ್ಟಿನ ಅಧ್ಯಕ್ಷ ಮಾಗೇರಿ MC Nagarajappa, ಉಪಾಧ್ಯಕ್ಷ ಚಂದ್ರಪ್ಪ ರೆಡ್ಡಿ, ಶ್ರೀ ರಾಜರಾಜೇಶ್ವರಿ ದೇವಾಲಯ ಧರ್ಮದರ್ಶಿಗಳು ಹಾಗೂ ವಾಸ್ತುಶಾಸ್ತ್ರಜ್ಞ ಮನೋಜಿರಾವ್, ಹಾಲಹಳ್ಳಿ ಗ್ರಾಮದ ಮುಖಂಡರುಗಳಾದ ಹರೀಶ್, ಶ್ರೀನಾಥ್, ವೆಂಕಟೇಶ್, ಶೈಲಜಾ, ನಿರ್ಮಿತಾ ಸೇರಿದಂತೆ ಅನೇಕ ಮುಖಂಡರು, ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
Malur taluk ಕಸಬಾ ಹೋಬಳಿ ಮತ್ತಿಗೇನಹಳ್ಳಿ. ಇದು ಕಾಡುಮಲ್ಲೇಶ್ವರ ದೇವಸ್ಥಾನ. ಪ್ರತಿ ವರ್ಷ ನಾವು ಸಂಕ್ರಾಂತಿ ಹಬ್ಬದ ದಿವಸ ದೀಪೋತ್ಸವ ಮಾಡ್ತೀವಿ. ಅದೇ ರೀತಿಯಾಗಿ ವರ್ಷದ ಮೊದಲನೇ ಹಬ್ಬ ನಮ್ಮದು. ಹಿಂದೂ ಸಂಪ್ರದಾಯ ಪ್ರಕಾರ ಇದು ಮೊದಲನೇ ಹಬ್ಬ ನಮ್ಮದು. ಈ ಹಬ್ಬ ಏನಂತಂದರೆ, ವರ್ಷ ಪೂರ್ತಿ ಬೆಳೆದ ದವಸ ಧಾನ್ಯಗಳ ರಾಶಿಗಟ್ಟಿ ಪೂಜೆ ಮಾಡಿ, ಗೋಗಳನ್ನ ಚೆನ್ನಾಗಿ ತೊಳೆದು, ಅದೇ ರೀತಿಯಾಗಿ ಈ ಗೋಗಳು ತೊಳೆದ ತಕ್ಷಣನೇ ಗೋ ಪೂಜೆ ಮಾಡಿ ಮನೆಗೆ ತಗೊಂಡ್ಬಂದು ಅಮುದ ಹಾಕಿ ಕ್ಲೀನಾಗಿ ಪೂಜೆ ಮಾಡಿದ ತಕ್ಷಣ ಮೊದಲನೇ ಪೂಜೆ ದೀಪೋತ್ಸವ ಈ ಕಾಡುಮಲ್ಲೇಶ್ವರ ಮಾಡ್ತೀವಿ. ವಕ್ಕಲೇರಿ ಬೆಟ್ಟದ ಹತ್ರ ಸುಮಾರು 1 ಕಿಲೋಮೀಟರ್ ಹತ್ರದಲ್ಲಿ ಕಾಡುಮಲ್ಲೇಶ್ವರ ದೇವಸ್ಥಾನ ಅಂತೈತೆ. ಅಲ್ಲಿಗೆ ಪ್ರತಿ ವರ್ಷ ನಾವು ದೀಪೋತ್ಸವ ಮಾಡ್ತೀವಿ. ಈ ಸುತ್ತಮುತ್ತ ಸುಮಾರು 13-14 ಹಳ್ಳಿಯಿಂದ ದೀಪೋತ್ಸವ ಮಾಡ್ತೀವಿ. ಈ ವರ್ಷ ಈ ತಿಂಗಳ ಪೂರ್ತಿ ದೀಪೋತ್ಸವ ನಡೀತಾರೆ. ಹಳೆಯ ಕಾಲದಲ್ಲಿ ರಾಜರು ಮೊದಲು ಕಾಡುಮಲ್ಲೇಶ್ವರ ದೇವಸ್ಥಾನ ಅಂದ್ಬಿಟ್ಟು ಮೊದಲು ಭೂಮಿ ಒಳಗಡೆ ಇತ್ತು ಲಿಂಗ. ಆ ಲಿಂಗ ಇರ್ಬೇಕಾದ್ರೆ ಆವಾಗ ಮಾಡ್ತಾ ಇದ್ದ ದೇವತೆಗೆ ಮಾಡ್ತಾ ಇದ್ದನ್ನ ಆ ಪ್ರತೀತಿಯಿಂದ ನಾವು ಹಂಗೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಚಿನ್ನಿ ಇಲ್ಲಿದ್ದೀನಿ, ಎಲ್ಲಿದ್ಯಾ? ಅಲ್ಲೇ ಇರು.
ವಿಶೇಷವಾಗಿ ಇಲ್ಲಿ ಉದ್ಭವ ಮೂರ್ತಿ, ಇದರ ವಿಶೇಷವೇನೆಂದರೆ ನಮ್ಮ ಒಂದು ಪುರಾತನ ಕಾಲದಲ್ಲೂ ದೇವಸ್ಥಾನದಲ್ಲೂ ಈ ಒಂದು ಸಂಕ್ರಾಂತಿ ಹಬ್ಬದ ಪ್ರಯುಕ್ತದಲ್ಲಿ ನಮ್ಮ ಒಂದು ಉದ್ಭವ ಲಿಂಗವು ಒಂದೊಂದು ಬಾರಿಗೆ ಒಂದೊಂದು ಸಂಕ್ರಾಂತಿ ಹಬ್ಬ ಉದ್ಭವ ಆಗುತ್ತದೆ. ಬಹಳ
ಬೆಂಕಿ ಇಟ್ಬಿಟ್ಟು ಹಸುಗಳನ್ನೆಲ್ಲ ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಶುಭಾಶಯಗಳನ್ನು ಕೊಡ್ತಾ ವರ್ಷ ವರ್ಷ ಇದೇ ಥರ ಆಗಲಿ ಅಂತೇಳಿ ಭಗವಂತನ ಭಕ್ತಾದಿಗಳಿಗೆ ಆಯುರಾರೋಗ್ಯ ಕೊಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ.
ವಕ್ಕಲೇರಿ ತಾಲೂಕು ವಕ್ಕಲೇರಿ ಪಂಚಾಯತಿ ಆಲಹಳ್ಳಿ ಗ್ರಾಮದಲ್ಲಿ ನಾವು ವರ್ಷ ವರ್ಷ ವಿಜೃಂಭಣೆಯಿಂದ ಇದೇ ಪ್ರಕಾರ ತಪ್ಪದೆ ವರ್ಷ ವರ್ಷನೂ ಚೆಂದಾಗಿ ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದು, ಪ್ರತಿ ವರ್ಷನೂ ಇನ್ನೂ ವಿಜೃಂಭಣೆಯಿಂದ ಚೆನ್ನಾಗಿ ಮಾಡಬೇಕು ಅಂತ ದೇವರಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ.
ಅಂತ ಆಲಹಳ್ಳಿ ಗ್ರಾಮ, ವಕ್ಕಲೇರಿ ಹೋಬಳಿ, ಕೋಲಾರ ತಾಲೂಕು. ನಾವು ಇದರಲ್ಲಿ ಬಂದಿದ್ದೀವಿ, ಪೂಜೆ ಹಾಕೊಂಡಿದ್ದೀವಿ.
ದೀಪ.
ಇದಾಗಿ ದೀಪ ಇದಾಗಿ ವರ್ಷ ಇದೆಲ್ಲ ವರ್ಷ ಎಲ್ಲ.
ಶ್ರೀನಾಥ್ ಅಂತ, ಆಲಹಳ್ಳಿ ಮೆಂಬರು.
ಏನಕ್ಕೆ ಬಂದಿದ್ದೀರಿ ದೇವಸ್ಥಾನ?
ಸರ್, ಪೂಜೆ ಇದು.
ಪೂಜೆಗೆ.
ಪ್ರತಿಯೊಬ್ಬರು ಎಲ್ಲ ಇದು ಮಾಡ್ಕೊಂಡು ಪೂಜೆ ಮಾಡ್ತಾರೆ.
ಹೆಸರು ಹೇಳಿ, ಹೆಸರು ಹೇಳಿ.
ಶೈಲಜಾ ನನ್ನ ಹೆಸರು. ಆಲಹಳ್ಳಿಯಲ್ಲಿ ಪಂಚಾಯತಿ ಮೆಂಬರ್. ನಾವು ಪ್ರತಿ ವರ್ಷನೂ ಕಾಡ್ಮಲ್ಲಪ್ಪನ ದೇವಸ್ಥಾನಕ್ಕೆ ದೀಪಗಳು ಮಾಡಿ ವಿಜೃಂಭಣೆಯಿಂದ ಮಾಡ್ತೀವಿ ನಾವು.
ಈ ವರ್ಷನೂ ಅದೇ ರೀತಿ?
ಪ್ರತಿ ವರ್ಷನೂ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ.
ಅವರು ಕೊಡಿ.
ಈ ವರ್ಷನೂ ಅದೇ.
ಅವರು ಮೆಂಬರ್ ಇಬ್ಬರಾಳು.
ಪ್ರತಿ ವರ್ಷನೂ ಮೆಂಬರು ಅಂತ ಹೇಳ್ಬಿಟ್ಟು ಮಾಡಲ್ಲ, ಯಾವುದೇ ಒಂದು ಕಾರ್ಯಗಳು ಊರು ಜನ ಅಂತ ಹೇಳ್ಬಿಟ್ಟನೆ ಮಾಡೋದು.
ಇಲ್ಲಿ ಬರ್ತ ಮೈಕ್. ಊರು ಇದರಲ್ಲಿ
Very good. ನಮಸ್ತೆ ಸರ್.
ನಮಸ್ತೆ. ಇವತ್ತಿನ ದಿವಸ ಮೈಲಂಡಹಳ್ಳಿ, ಗಂಗಾಪುರ, ಸಿರುಗುಪ್ಪ ಏನು ಗೇಟಲ್ಲಿ ಕಾಡುಮಲ್ಲೇಶ್ವರ ಸನ್ನಿಧಿ ಇದೆ. ಆ ಸನ್ನಿಧಿಯಲ್ಲಿ ವಿಶೇಷವಾಗಿ ಪ್ರತಿ ವರ್ಷದಂತೆ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾರೆ. ಈ ಸರಿ ಅದಕ್ಕಿಂತ ಸ್ವಲ್ಪ ವಿಶೇಷವಾಗಿದೆ. ಇದು ಪುರಾಣ ಪ್ರಸಿದ್ಧ ಸ್ಥಳ. ಭವಿಷ್ಯ ತುಂಬ ಜನಕ್ಕೆ ಗೊತ್ತಿಲ್ಲ. ಆದರೆ ಇಲ್ಲಿ ಬಂದಿರೋರು ಎಲ್ಲ ದೇವ್ರನ್ನೇನು ಕೇಳ್ಕೊಂಡ್ರೆ ಅದೆಲ್ಲ ಆಗ್ತದೆ ಅಂತೇಳಿ ಇಲ್ಲಿನ ಜನ ನಂಬಿಕೆ ಹಾಗೂ ವಿಶ್ವಾಸ. ಅದರಿಂದ ಈ ಪುರಾಣಗಳಿಂದ ಇದು ಮೊದಲು ಚಿಕ್ಕದಾಗಿ ಗುಡಿ ಇತ್ತು. ನಾವು ಚಿಕ್ಕ ವಯಸ್ಸಲ್ಲಿಂದ ಈ ದೇವಸ್ಥಾನ ಪ್ರತಿ ಸಂಕ್ರಾಂತಿಗೆ ಇಲ್ಲಿ ಬಂದು ಪೂಜೆ ನೆರವೇರಿಸ್ಕೊಂಡು ಹೋಗ್ತೀವಿ ಫ್ಯಾಮಿಲಿ ಸಮೇತ. ಅದೇ ರೀತಿ ಈ ಸರಿ ಕೂಡ ಬಂದಿದ್ದೀವಿ. ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಇವತ್ತಿನ ದಿವಸ ಎಲ್ಲ ಇಲ್ಲಿಗೆ ಎಲ್ಲ ಸುತ್ತಮುತ್ತ ಗ್ರಾಮಗಳೆಲ್ಲ, ಏನು ಇಲ್ಲಿಗೆ ಸಂಬಂಧಪಟ್ಟ ಗ್ರಾಮಗಳೆಲ್ಲ ಇಲ್ಲಿ ಒಂದು ದೀಪ ಮಾಡ್ಕೊಂಡು ದೀಪಗಳನ್ನ ತಗೊಂಡು ಬಂದು ದೀಪ ಬೆಳ್ಕೊಂಡು ಹೋಗ್ತಾರೆ.
ಬೆಳಗಿಸ್ಕೊಂಡು
ಮತ್ತೆ ಇದಾದ ಮೇಲೆ ನೆಕ್ಸ್ಟ್ ದಿವಸ ಮತ್ತೆ ಏನು ಅವರ ಕಾರ್ಯಗಳಿರ್ತದೆ ಅದು ಬಲಿಪಾಡ್ಯಮಿ ಅದನ್ನು ಮಾಡ್ತಾರೆ. ಇದು ಹಿಂದಿನ ಕಾಲದಿಂದ ಬಂದಿರೋ ಸಂಪ್ರದಾಯ. ಅದೇ ರೀತಿ ಈ ಸರಿ ಅದು ವಿಶೇಷವಾಗಿ ಹಸುವಿನ ಹಾಲು ಸುರಿಯೋ ಮುಖಾಂತರ ಒಂದು ವಿಶೇಷವಾಗಿ ನಮ್ಮ ಈ ದೇವಸ್ಥಾನ ಮಂಡಳಿಯವರು ವಿಶೇಷವಾಗಿ ಅಭಿವೃದ್ಧಿ ಮಾಡಿದ್ದಾರೆ.
ಅಲಂಕಾರ,
ಮತ್ತು ಈ ದೇವಸ್ಥಾನ ಮೊದಲೆಲ್ಲ ಚಿಕ್ಕದಾಗಿತ್ತು. ಅಲ್ಲೊಂದು ಚಿಕ್ಕದೊಂದು ದೇವಸ್ಥಾನ ಇತ್ತು, ಮತ್ತು ಇಲ್ಲೊಂದು ಚಿಕ್ಕದ ಗುಡಿ ಇತ್ತು. ಇದನ್ನು ತುಂಬ ಸುಮಾರು ದಾನಿಗಳು ಬೇರೆ ಬೇರೆ ಕಡೆ, ಬೆಂಗಳೂರುಗಳು ಇರ್ಬೋದು, ಬಂಗಾರಕೋಟೆ ಇರೋರು ಎಲ್ಲ ಬಂದು ದಾನಿಗಳು ಬಂದು ಇದನ್ನು ದೇವಸ್ಥಾನ ದೊಡ್ಡದಾಗಿ ಮಾಡಿ ಇಲ್ಲಿನ ಜನಕ್ಕೆ ಸೌಲಭ್ಯ ಮಾಡಿದರು. ಮತ್ತು ಈಗ ಇಲ್ಲಿ ಆವಾಗ ಇವಾಗ ಹೋಲಿಸಿದ್ರೆ ಈಗ ತುಂಬ ಅಭಿವೃದ್ಧಿ ಆಗಿದೆ. ಮತ್ತು ಅವ್ರು ಯಾರೋ ಕೈ ಹಾಕಿದ ಮೇಲೆ ಚೌಟ್ರಿ ಕಟ್ಟಿದ್ದಾರೆ.
ಚೌಟ್ರಿ,
ಇಲ್ಲಿ ಪ್ರತಿ ವರ್ಷ ಸುಮಾರು ಮದುವೆಗಳು ನಡೀತದೆ. ಈ ಮದುವೆಗಳು ನಡೀತಿದ್ದು ಒಳ್ಳೇದಾಗಿದೆ. ಇಲ್ಲಿ ಮದುವೆಗಳು ನಡೆದಿದ್ದು ಚೌಟ್ರಿ ಇದೆ, ಅದಕ್ಕೋಸ್ಕರ ಅವ್ರು ಚೌಟ್ರಿ ಕೂಡ ಕಟ್ಟಿದ್ದಾರೆ. ಇಲ್ಲೆಲ್ಲ ಕಲ್ಯಾಣಿ ಆಗಿರ್ಬೋದು, ಮತ್ತು ರುದ್ರಾಕ್ಷಿ ಮರ ಇರ್ಬೋದು, ಇದನ್ನೆಲ್ಲ ನೋಡಿದರೆ ಇಲ್ಲೊಂದು ಒಂದು ನಂಬಿಕೆ ಸ್ಥಳ ಅಂತೇಳಿ ಎಲ್ರಿಗೂ ಗೊತ್ತಾಗ್ತದೆ. ಅದರಿಂದ ಇಲ್ಲಿ ಬಂದು ಎಲ್ರಿಗೂ, ಇಲ್ಲಿ ಯಾರೋ ಬಂದು ದೇವ್ರನ್ನ ಬೇಡ್ಕೊತಾರೆ ಅವ್ರಿಗೆಲ್ಲ ಒಳ್ಳೇದಾಗ್ತದೆ ಅಂತೇಳಿ ಆ ಹಳೆ ಕಾಲದಿಂದ ನಂಬಿಕೆ. ದಯವಿಟ್ಟು ಅದಕ್ಕೆ ಇಲ್ಲಿ ಬಂದಿರೋರು ಎಲ್ರಿಗೂ, ಈ ರಾಜ್ಯದ ಎಲ್ಲ ಜನಕ್ಕೆ ಮತ್ತು ಇಲ್ಲಿನ ಭಕ್ತಾದಿಗಳು ವಿಶೇಷವಾಗಿ ದೇವರು ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಾನು ಬಯಸ್ತೀನಿ. ನಾಡಿನ ಎಲ್ಲ ಜನರಿಗೂ ಸಂಕ್ರಾಂತಿ ಹಬ್ಬ ಶುಭಾಶಯಗಳು.
ಕರ್ನಾಟಕ.
ದೇವರು ಎಲ್ರಿಗೂ ಆರೋಗ್ಯ, ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ.